ಗಜೇಂದ್ರ ನಗರದಲ್ಲಿರ್ತಕ್ಕಂಥ ಎಲ್ಲ ಸರ್ಕಾರಿ ಒಂದು ಕಚೇರಿಗಳಿಗೆ ಹೋಗುವಂಥ ಒಂದು ಮುಖ್ಯ ರಸ್ತೆ ಇವತ್ತು ನಾವು ತೋರಿಸ್ತಾ ಇದ್ದೇವೆ. ಯಾವ ರೀತಿಯಾಗಿರ್ತದೆ ಇದು ರಸ್ತೆನೋ ಗುಂಡಿನೋ ಅಥವಾ ಸ್ವಿಮ್ಮಿಂಗ್ ಅದು ಏನು ಅಂತ ಗೊತ್ತಾಗ್ತಾ ಇಲ್ಲ. ಇವತ್ತು ಈ ಒಂದು ದೃಶ್ಯಾವಳಿಗಳನ್ನು ನಿಮಗೆ ನಾನು ತೋರಿಸ್ತಾ ಹೋಗ್ತೀನಿ ವೀಕ್ಷಕರೇ, ಬನ್ನಿ ಇವತ್ತು ನಿಮಗೆ ತೋರಿಸ್ತಾ ಹೋಗ್ತೀನಿ. ಇದು ನೀವು ಈಗ ದೃಶ್ಯಗಳಲ್ಲಿ ನೋಡ್ತಾ ಇರ್ತಕ್ಕಂಥದ್ದು ಏನಪ್ಪಾ ಅಂತಂದರೆ ಗಜೇಂದ್ರಗಡ ಪುರಸಭೆ ಆಗಿರ್ಬೋದು, ಉಪನೋಂದಣಿ ಕಚೇರಿ ಆಗಿರ್ಬೋದು, ಇಲ್ಲಿ ಗ್ರಾಮ ದೇವತೆ ಆಗಿರ್ತಕ್ಕಂಥ ದುರ್ಗಾದೇವಿ ದೇವಸ್ಥಾನ ಇದೆ. ಈ ಎಲ್ಲ ಮಾರ್ಗಗಳಿಗೂ ವಿದ್ಯಾನಗರ, ಈ ವಿದ್ಯಾನಗರಕ್ಕೂ ಕೂಡ ಇದೇ ಮಾರ್ಗವಾಗಿ ಇಲ್ಲಿ ಪ್ರತಿನಿತ್ಯ ಸಾವಿರಾರು ವಿದ್ಯಾರ್ಥಿಗಳು ಇದೇ ಮಾರ್ಗವಾಗಿ ಸಂಚರಿಸ್ತಾರೆ. ಈ ಬಾರಿ ಇಲ್ಲಿ ನೀವು ನೋಡಿರ್ಬೋದು, ಈಗ ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಿ, ಆ ವೆಹಿಕಲ್ಗಳು ಕೂಡ ಯಾವ ರೀತಿಯಾಗಿರ್ತಕ್ಕಂಥ ಅಂದರೆ ಇದು ರಸ್ತೆನೋ ಅಥವಾ ಕೆಸರು ಗದ್ದೆಯೋ ಅಥವಾ ಗುಂಡಿನೋ ಅಥವಾ ಏನು ನೀರು ನಿಂತಿರ್ತಕ್ಕಂಥ ಸ್ವಿಮ್ಮಿಂಗ್ ಪೂಲು ಅಂತಂದೇಳಿ ಗೊತ್ತಾಗ್ತಾ ಇಲ್ಲ. ಇದೇ ಮಾರ್ಗವಾಗಿ ಅನೇಕ ಅಂದರೆ ಈ ಪುರಸಭೆ ಅಧಿಕಾರಿಗಳಾಗಿರ್ಬೋದು, ನೋಂದಣಿ ಅಧಿಕಾರಿಗಳಾಗಿರ್ಬೋದು, ಅಥವಾ ಪುರಸಭೆ ಸದಸ್ಯರುಗಳಾಗಿರ್ಬೋದು, ಸಾರ್ವಜನಿಕರು, ವಿದ್ಯಾರ್ಥಿಗಳು, ಶಿಕ್ಷಕರು, ಚಿಂತಕರು ಎಲ್ಲರೂ ಕೂಡ ಇದೇ ಒಂದು ಮಾರ್ಗವಾಗಿ ಸಂಚರಿಸ್ತಾರೆ. ಈ ಮಾರ್ಗವಾಗಿ ಸಂಚರಿಸಬೇಕಾದ್ರೆ ಈ ಒಂದು ಸಂದರ್ಭದೊಳಗೆ ಕೆಲವೊಂದಿಷ್ಟು ಅವಘಡಗಳು ಆಗಿದ್ದು ಕೂಡ ಉಂಟು. ಅಂತಹ ಒಂದು ರಸ್ತೆಗಳಲ್ಲಿ ಇವತ್ತು ಈ ಒಂದು ರಸ್ತೆ, ಇದು ಮುಖ್ಯ ರಸ್ತೆ ಆಗಿರ್ತಕ್ಕಂಥದ್ದು, ಈ ರಸ್ತೆಗಳಿಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಸುರಕ್ಷತೆ ಇಲ್ಲ. ಸೊ ಈ ನಿಟ್ಟಿನೊಳಗೆ ಇವತ್ತು ACN news ಇವತ್ತು ಒಂದು ವಿಶೇಷವಾಗಿರ್ತಕ್ಕಂಥ ವರದಿಯನ್ನು ತರ್ತಾ ಇದೆ. ಅನೇಕ ರೀತಿಯಾಗಿರ್ತಕ್ಕಂಥ ಕನ್ನಡ ಪರ ಹೋರಾಟಗಾರರು ಈ ರಸ್ತೆಯ ಕುರಿತಾಗಿ ತಮ್ಮ ಸಾಮಾಜಿಕ ಜಾಲತಾಣಗಳಲ್ಲಿ ಅದರದೇ ಆಗಿರ್ತಕ್ಕಂಥ ಒಂದು ವ್ಯಂಗ್ಯವನ್ನು ಆಡಿರ್ತಕ್ಕಂಥದ್ದು ಕೂಡ ನಾವು ಒಂದು ಸಾಮಾಜಿಕ ಜಾಲತಾಣಗಳು ಈಗಾಗಲೇ ಕಂಡಿದ್ದೀವಿ. ಅದರಂತೆ ಈಗ ನೀವು ದೃಶ್ಯಗಳಲ್ಲೆಲ್ಲ ನೋಡಿದಿರಿ ಯಾವ ರೀತಿಯಾಗಿರ್ತಕ್ಕಂಥದ್ದು ಇದೆ ಇದೆ ಅಂತಂದೇಳಿ. ಈಗ ನೀವು ಈಗ ಇಲ್ಲಿ ವೆಹಿಕಲ್ ಒಂದು ಹೋಗ್ತಾ ಇದೆ ನೋಡಿ, ಈ ವೆಹಿಕಲ್ ಕೂಡ ಯಾವ ರೀತಿ ಹೋಗ್ತಾ ಇದೆಯಪ್ಪ ಅಂತಂದರೆ ಅದೇ ನೀರಲ್ಲಿ ಹೋಗ್ತಾ ಇರಬೇಕಾದ್ರೆ ಏನಾದರೂ ಅವಘಡಗಳು ಸಂಭವಿಸಿದ್ರೆ ಇದಕ್ಕೆ ಯಾರು ಹೊಣೆ, ಇದಕ್ಕೆ ಯಾರು ಹೊಣೆ ಎನ್ನುವುದು ಅಂತ ಒಂದು ಪ್ರಶ್ನೆ ಕಾಡ್ತಾ ಇದೆ. ಇದು ನಾನು ಹಾಗೆ ನಿಮ್ಗೆ ತೋರಿಸ್ತಾ ಹೋಗ್ತೀನಿ ಈ ಒಂದು ಘಟನೆ ಕುರಿತಂತೆ. ಈಗ ಕರ್ನಾಟಕ ಅಭಿವೃದ್ಧಿ ವೇದಿಕೆಯ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ವಿನಾಯಕ್ ಜರ್ತಾರಿ ಅವರನ್ನು ಕೂಡ ನಾನು ಈ ಒಂದು ಸಂದರ್ಭದಲ್ಲಿ ಮಾತಾಡಿಸ್ತಾ ಹೋಗ್ತೀನಿ. ಸರ್, ಈ ಒಂದು ರಸ್ತೆ ಬಗ್ಗೆ ಅಥವಾ ಈ ಒಂದು ಏನು ಹೇಳ್ತೀರಿ ಸರ್ ಈ ಒಂದು ಬಗ್ಗೆ?
ಈ ರಸ್ತೆ ಮಾರ್ಗವಾಗಿ ಹಲವು ಶಾಲಾ ಕಾಲೇಜುಗಳಿಗೆ ಪ್ರಯಾಣ ಮಾಡ್ತಾರೆ. ಮುಖ್ಯವಾಗಿ ಇಲ್ಲಿ ಪುರಸಭೆ ಇರೋ ಒಂದು ಸ್ಥಳ, ಆ ಸ್ಥಳಕ್ಕೆ ಇದೇ ಮಾರ್ಗದಿಂದ ಮುಖ್ಯಾಧಿಕಾರಿಗಳು ಕೂಡ ಹೋಗ್ತಾರೆ. ಜೊತೆ ಜೊತೆಗೆ ಇಲ್ಲಿ ನೋಂದಣಾಧಿಕಾರಿಗಳು ಕೂಡ ಇದೇ ಮಾರ್ಗದಲ್ಲಿ ಹೋಗ್ತಾರೆ. ಹಲವಾರು ಶಾಲಾ ವಿದ್ಯಾರ್ಥಿಗಳ ಮಕ್ಕಳು ಕೂಡ ಇಲ್ಲೇ ಹೋಗ್ತಾರೆ. ಈ ಒಂದು ಪರಿಸ್ಥಿತಿ ನೋಡಿನೂ ಕೂಡ ಮುಖ್ಯಾಧಿಕಾರಿಗಳಲ್ಲಿ, ಅಧಿಕಾರಿಗಳಲ್ಲಿ, ಜನಪ್ರತಿನಿಧಿಗಳಲ್ಲಿ ಎಲ್ಲರೂ ಪ್ರತಿನಿತ್ಯ ನೋಡ್ತಾರೆ, ಇಲ್ಲಿ ಓಡಾಡ್ತಾರೆ. ಆದರೂ ಕೂಡ ಇದು ಕೂಡ ಕಾರ್ಯಗಳನ್ನು ಮಾಡ್ತಾ ಇಲ್ಲ. ಇದು ಅವರು ಬೇಜವಾಬ್ದಾರಿ ಅಂತ ಹೇಳೋಕೆ ಇಷ್ಟಪಡ್ತೀನಿ ಸರ್.
ಈಗ ಸರ್, ಈಗ ಇದು ನೋಡಿದ್ದೀನಿ ನೀವು ಸುಮಾರು ವರ್ಷಗಳಿಂದ ಇದೇ ರೀತಿ ಹಣೆ ಬರೋದು, ಮಳೆ ಆದರೆ ಸಾಕು ಈ ರೀತಿಯ ಗೆಂಡುಗಳು ಹುಲ್ಲುಗಳು ಬರ್ತಾವೆ. ಅದಕ್ಕೆ ಪುರಸಭೆ ಏನಾದ್ರು ಶಾಶ್ವತ ಪರಿಹಾರ ಕೊಟ್ಟರೆ ಅಥವಾ ಏನಾದರೂ ಕೇಳಿದ್ರೆ
ಏನು ಸರ್, ಯಾರು ಕೂಡ ಮಾಡಿಲ್ಲ. ಇದ್ರ ಹಿಂದೆ ಕೂಡ ಅಲ್ಲಿ ಒಂದು ಚೂರು ಡಾಂಬರೀಕರಣ ಮಾಡಿದ್ರು. ಕಾರಣ ಏನು ಮಾಡಿದಂದರೆ, ಒಂದು ಕಡೆ ಎಲ್ಲೇ ಡಾಂಬರೀಕರಣ ಮಾಡೋ ಅಲ್ಲೊಂದು ಚೂರು ಉಳಿತಂದ್ರೆ ಅಲ್ಲೇ ಮೂಲಿಗೆ ಒಂದು 10 ಮೀಟ್ರ್ ಏನೋ ಮಾಡ್ದಂಗೆ ಆಗಿದ್ದಾರೆ. ಅದನ್ನು ಹೊರತುಪಡಿಸಿ ಈ ಕಾಮಗಾರಿ ಭಾಳಷ್ಟು ವರ್ಷದಿಂದ ಆಗಿದ್ದು, ಒಳ್ಳೆ ಮತ್ತೆ ಯಾವುದೂ ಕೂಡ ಆಗಿಲ್ಲ ಈ ಕಾಮಗಾರಿ.
ಅಲ್ಲ, ಮೊನ್ನೆ ಈಗ ವರ್ಗಾವಣೆ ಆಗಿರ್ತಕ್ಕಂಥ DC ಅವರು ಬರೋ ಸಂದರ್ಭದೊಳಗೆ ಏನಾದರೂ ಇದು ಹಾಕಿದ್ರಲ್ಲ ಸರ್ ಅದು?
ಹೌದು, ಮೊನ್ನೆ ತಾನೇ DC ಅವರು ಕೂಡ ಬಂದಾಗ ಹೇಳಿದ್ರು, ಈ ರಸ್ತೆ ಬಗ್ಗೆ ಕೂಡ ಅವರು ಕೂಡ ಚರ್ಚೆ ಮಾಡಿ ಅವರು ಕೂಡ ಹೇಳಿ ಹೋಗಿದ್ದಾರೆ. ಆದರೂ ಕೂಡ ಆ ಒಂದು ವಿಚಾರಗಳನ್ನು ಗಾಳಿಯಲ್ಲಿ ತೂರದಂಗೆ ಮಾಡಿದ್ದಾರೆ. DC ಅವ್ರ ಮಾತು ಕೂಡ ಅವರು ಗಾಳಿಯಲ್ಲಿ ತೂರ್ದಂಗೆ ಮಾಡಿದ್ದಾರೆ.
ಅಂದರೆ ಮೊನ್ನೆ ಜಿಲ್ಲಾಧಿಕಾರಿಗಳು ಇದ್ರ ಚರ್ಚೆ ಮಾಡಿದ್ರು, ಇದರ ರಸ್ತೆ ಬಗ್ಗೆ ಹೇಳಿದ್ರು ಸರ್.
ಬಂದಾಗ. ಹೌದು, ಮಾತಾಡಿದ್ದಾರೆ. ಹೌದೌದು, ಮಾತಾಡಿದ್ದಾರೆ ಸರ್.
ಈಗ ಮೊನ್ನೆ ಒಂದು ಸಾಮಾಜಿಕ ಜಾಲತಾಣದೊಳಗೆ ನೋಡಿದ್ವಿ ನಾವು ತಮ್ಮ ಪೋಸ್ಟನ್ನು, ಸ್ವಿಮ್ಮಿಂಗ್ ಪೂಲ್ ಅಂತ ಹಾಕಿದ್ರಿ, ಅದು ಏನು ಸರ್ ಆ ಒಂದು ಅದ್ರ ಬಗ್ಗೆ?
ಸರ್, ಮತ್ತು ಇವಾಗ ಅಧಿಕಾರಿಗಳಿಗೆ ನಾವು ಏನಾರ ಮಾತಾಡಿದರೆ ಅದು ಒಂದು ತಪ್ಪಾಗುತ್ತೆ. ಅದಕ್ಕೆ ಇದು ಒಂಥರ ಸ್ವಿಮ್ಮಿಂಗ್ ಪೂಲ್ ರೀತಿಯಲ್ಲಿ ಆಗೈತೆ. ಯಾಕಂದ್ರೆ ಈಗ ನೋಡೋಕೆ ನಾವು ಹುಡುಗರು ವಿದ್ಯಾರ್ಥಿಗಳು ಏನು ಮಾಡ್ತಾರಂದ್ರೆ, ಇಲ್ಲೆಲ್ಲ ಸಣ್ಣ ಸಣ್ಣ ವಿದ್ಯಾರ್ಥಿಗಳು 1ನೇ ಕ್ಲಾಸ್ನಿಂದ ಹಿಡಿದು ಇಲ್ಲಿ PUC ಒಳಗೆ ತನಕ ಹೋಗಿ ಅಡ್ಡಾಡ್ತಿರ್ತಾರೆ. ಅವ್ರು ಇಲ್ಲಿ ಹೋಗ್ಬೇಕಾದ್ರೆ ಪಾಪ ಆಟ ಆಡ್ಕೊತ ನೀರಲ್ಲಿ ತೋರ್ಸ್ಕೊಂತ ಹೋಗ್ತಾರೆ, ಬಿದ್ದು ಹೋಗ್ತಾರೆ, ಎದ್ದು ಹೋಗ್ತಾರೆ, ಎಲ್ಲ ರೀತಿಲಿಂದ ಹೋಗ್ತಾ ಇದ್ದಾರೆ. ಹಾಗಾಗಿ ಅದೊಂಥರ ವ್ಯಂಗ್ಯ ರೂಪದಲ್ಲಿ ಅವ್ರಿಗೆ ತಿಳಿಲಿ ಅಂತ ಹೇಳ್ಬಿಟ್ಟು ನಾನು ಆ ರೀತಿಯಲ್ಲಿ ಬರೆದಿದ್ದೆ.
ಅಲ್ಲ ಸರ್, ಕರೆಕ್ಟ್ ಬರ್ದಿದ್ದು ತಪ್ಪಂತಲ್ಲ. ಈಗ ಅಧಿಕಾರಿಗಳಿಗೆ ಈ ಮೂಲಕ ಏನು ಹೇಳಕ್ಕೆ?
ಬರೋ ದಿನಮಾನಗಳಲ್ಲಿ ಕೆಲವೇ ಕೆಲವು ದಿನಗಳಲ್ಲಿ ಇದನ್ನು ಸರಿಪಡಿಸಬೇಕು. ಸರಿಪಡಿಸದಿದ್ದರೆ ನಾವು ಅಧಿಕಾರಿಗಳಿಗೆ ನಾವು ಹೋಗಿ ಅವ್ರ ಆಫೀಸುಗಳಿಗೆ ಹೋಗಿ ಮುತ್ತಿಗೆ ಹಾಕುವ ಒಂದು ಪ್ರಯತ್ನ ನಮ್ಮ ಕರ್ನಾಟಕ ಅಭಿವೃದ್ಧಿ ವೇದಿಕೆಯಿಂದ ಮಾಡ್ತೀವಿ ಅಂತ ಎಚ್ಚರಿಕೆ ನೀಡ್ತೀವಿ.
ಎಸ್, ಇದಿಷ್ಟು ಕರ್ನಾಟಕ ಅಭಿವೃದ್ಧಿ ವೇದಿಕೆಯ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ವಿನಾಯಕ್ ಜಾರ್ತಾರ್ ಅವರ ಮಾತಾಗಿತ್ತು. ಅವ್ರು ಹೇಳೋದೇನಪ್ಪ ಅಂತಂದರೆ, ಇಲ್ಲಿ ವಿದ್ಯಾರ್ಥಿಗಳು ಅಡ್ಡಾಡ್ತಾ ಇರ್ತಾರೆ, ಅಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಮಹಿಳೆಯರಾಗಿರ್ಬೋದು, ಹುಡುಗರಾಗಿರ್ಬೋದು, ಹುಡುಗಿಯರಾಗಿರ್ಬೋದು, ಮಕ್ಕಳಾಗಿರ್ಬೋದು, ವೃದ್ಧರಾಗಿರ್ಬೋದು, ಹೋಗ್ಬೇಕಾದ್ರೆ ಏನಾದರೂ ಅಚಾತುರ್ಯ ಘಟನೆ ನಡೆದ್ರೆ ಯಾರು ಹೊಣೆ? ಅವ್ರ ಬಟ್ಟೆಗಳ ಕೊಳೆ ಆದರೆ ಶಾಲಾ ಮಕ್ಕಳು ಬಟ್ಟೆಗಳ ಕೊಳೆ ಆದರೆ ಯಾರು ಹೊಣೆ? ಇದಕ್ಕೆ ಯಾರು ಒಂದು ರೆಸ್ಪಾನ್ಸಿಬಿಲಿಟಿ ತೆಗೆದುಕೊಳ್ತಾರೆ ಅಂತಂದು ಹೇಳಿ ಅವರ ಒಂದು ಮಾತಾಗಿತ್ತು. ಇದು ಒಂದು ಕೆಲವೊಂದಿಷ್ಟು ದಿನಗಳಲ್ಲಿ ಏನಾದರೂ ಮಾಡದೇ ಇದ್ದರೆ ಮುಂದಿನ ದಿನಗಳಲ್ಲಿ ಉಗ್ರವಾಗಿರ್ತಕ್ಕಂಥ ಒಂದು ಹೋರಾಟವನ್ನು ನಾನು ಕೈಗೊಳ್ತೀವಿ ನಮ್ಮ ಸಂಘಟನೆಯಿಂದ ಅಂತಂದು ಹೇಳಿರ್ತಕ್ಕಂಥ ವಿನಾಯಕ್ ಜರ್ತಾರ್ ಅವರು ಈ ಒಂದು ಮಾಧ್ಯಮದ ಮೂಲಕ ಹೇಳಿದ್ದಾರೆ. ಇದಿಷ್ಟು ಇವತ್ತಿನ ವಿಶೇಷ ವರದಿಯಾಗಿತ್ತು. ಇನ್ನೊಂದು ಮತ್ತಷ್ಟು ವಿಶೇಷ ವರದಿಗೆ ನಾನು ನಿಮ್ಮ ಜೊತೆಗೆ ಮತ್ತೆ ಇನ್ನೊಂದು ಸ್ಟೋರಿ ಒಳಗೆ ನಾಳೆ ನಿಮಗೆ ಸಂಪರ್ಕ ಮಾಡ್ತೀನಿ. ಅಲ್ಲಿವರೆಗೂ ACN news ನೋಡ್ತಾ ಇರಿ.